ಹಾಯ್ ಫ್ರೆಂಡ್ಸ್, ಇವತ್ತಿನ ಸಂಜೆಯ ಬ್ಲಾಗನ್ನು ನಾನು ಬ್ಲೌಸ್ ಸ್ಟಿಚ್ಚಿಂಗ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಲೈನಿಂಗ್ ಬ್ಲೌಸು ಸ್ಟಿಚ್ಚಿಂಗ್ ಮಾಡೋದು. ಈಗ ನೋಡಿ, ಲೈನಿಂಗು ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸುತ್ತಲೂ ಲೈನಿಂಗು ಒಂದು ಸಲ ಸ್ಟಿಚ್ ಮಾಡ್ಕೋಬೇಕು ಫುಲ್ಲು. ಒಬ್ಬೊಬ್ಬರು ಒಂದೊಂದು ಥರ ಕಟ್ ಮಾಡ್ಕೋತಾರೆ. ನಾನು ಪೂರ್ತಿ ಬಾಡಿ ಅಖಂಡವಾಗಿ ನಾನು ಸ್ಟಿಚ್ ಮಾಡ್ಕೋತೀನಿ ಫಸ್ಟು. ಒಬ್ಬೊಬ್ಬರು ಹಿಂದಿನ ಭಾಗ ಬೇರೆ ಕಟ್ ಮಾಡ್ಕೋತಾರೆ, ಆಮೇಲೆ ಮುಂದಿನ ಭಾಗ ಬೇರೆ ಕಟ್ ಮಾಡ್ಕೋತಾರೆ. ಆದರೆ ನಾನು ಎಲ್ಲ ಒಂದೇ ಇದರಲ್ಲಿ ಕಟ್ ಮಾಡ್ಕೋತೀನಿ, ಬೇರೆ ಬೇರೆ ಮಾಡಲ್ಲ. ಅಂದರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ ಮತ್ತು ಸಮಯ ಸಮಯನೂ ಉಳಿತ ಉಳಿಯುತ್ತೆ. ಹೀಗಾಗಿ ನಾನು ಮೊದಲಿಂದನೂ ಇದೇ ಥರ ಕಟ್ ಮಾಡಿಕೊಂಡು ಹೊಲಿತೀನಿ. ಇದು ತುಂಬ ಬೇಗ ಸ್ಟಿಚ್ ಮಾಡಿಕೊಂಡು ಮಾಡ್ಕೋಬಹುದು. ಬೇರೆ ಬೇರೆ ಭಾಗ ಮಾಡಿದರೆ ಕಟ್ಟಿಂಗ್ನಲ್ಲಿಯೂ ತುಂಬ ಸಮಯ ವೇಸ್ಟ್ ಆಗುತ್ತೆ, ಆಮೇಲೆ ಸ್ಟಿಚ್ಚಿಂಗ್ನಲ್ಲೂ ತುಂಬ ಸಮಯ ವೇಸ್ಟ್ ಆಗುತ್ತೆ. ಹೀಗಾಗಿ ನಾನು ಒಂದೇ ಇದರಲ್ಲಿ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಬಿಗಿನರ್ಸ್ಗಾದರೆ ಅವರಿಗೂ ತುಂಬ ಇದು ಈಸಿ ಆಗುತ್ತೆ, ಕನ್ಫ್ಯೂಸ್ ಆಗಲ್ಲ ಅವರು. ಒಂದೇ ಇದರಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ಬೇಗ ಕಲಿಬಹುದು. ನಾವು ಇದೇ ಥರ ಕಲ್ತಿದ್ದು, ಹೀಗಾಗಿ ನಾನು ಮೊದಲಿಂದಾನು ಇದೇ ಥರ ಕಟ್ ಮಾಡಿಕೊಂಡು ಹೊಲಿತೀನಿ. ಈಗ ನೋಡಿ, ಎಲ್ಲ ಲೈನಿಂಗ್ ಸುತ್ತಲೂ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಕೊಳ್ಳಿನ ಕಡೆ ಸ್ಟಿಚ್ ಹಾಕೋತಾ ಇದ್ದೀನಿ. ಎಲ್ಲೂ ಬಿಡದೆ ಪೂರ್ತಿಯಾಗಿ ಸ್ಟಿಚ್ ಹಾಕ್ಕೋಬೇಕು ಮೊದಲು, ಆಮೇಲೆ ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಆ ಕಡೆ ಈ ಕಡೆ ಬಟ್ಟೆ ಜಾರೆಲ್ಲ ತುಂಬ ಸುಲಭವಾಗಿ ಹೊಲಿಬಹುದು. ನೀವು ಬಿಗಿನರ್ಸ್ ಆಗಿದ್ದರೆ ಇದೇ ಥರ ಕಲೀರಿ, ನಿಮಗೆ ತುಂಬ ಬೇಗ ಹೊಲಿಯೋದಕ್ಕೆ ಬರುತ್ತೆ ಮತ್ತು ತುಂಬ ಬೇಗನೆ ಹೊಲಿಬಹುದು. ಸಮಯ ತುಂಬ ಉಳಿತಾಯ ಆಗುತ್ತೆ. ಈಗ ನೋಡಿ, ಸುತ್ತಲೂ ಲೈನಿಂಗ್ ಅಟ್ಯಾಚ್ ಮಾಡಿ ಆಯಿತು. ಈಗ ಟಕ್ಸ್ ಹಾಕ್ಕೊಳ್ಳೋಣ, ಮಾರ್ಕ್ ಹಾಕ್ಕೊಳ್ಳೋಣ ಟಕ್ಸು. ಇಲ್ಲಿಂದ ಇಲ್ಲಿಗೆ ನಾನು ಮೂರುವರೆ ತೊಗೊಂಡಿದ್ದೀನಿ, ಆಮೇಲೆ ಎರಡು ಇಂಚು ಅಗಲ ತೊಗೊಂಡಿದ್ದೀನಿ. ಇಲ್ಲಿಂದ ಎರಡೂವರೆ, ಒಂದು ಇಂಚು.
ನಿಮ್ಗೆ ನಂಬರ್ ಕಾಣ್ತದೆ ನೋಡಿ, ಅಲ್ಲಿ ಎಷ್ಟು ತೊಗೊಂಡಿದ್ದೀನಿ ಅಂತ ಗೊತ್ತಾಗ್ತದೆ. ನಾನು ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ ಸ್ವಲ್ಪ ನಾನು ಸ್ಪೀಡ್ ಇಟ್ಟಿದ್ದೀನಿ. ಒಂದು ಕಡೆ ಮಾರ್ಕ್ ಹಾಕ್ಕೊಂಡು ಆಮೇಲೆ ಆ ಥರ ಇಟ್ಕೊಂಡು ಇದು ಮಾಡಿದರೆ ಆರಾಮಾಗಿ ಮಾರ್ಕ್ ಹಾಕ್ಕೋಬಹುದು. ಈಗ ಮುಂದಿನ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಭುಜ ಸ್ಟಿಚ್ ಮಾಡ್ಕೋತಾ ಇದ್ದೀನಿ, ಎರಡು ಸೈಡ್ ಭುಜ. ತುಂಬಾ ನಿಮಗೆ ಈಸಿ ಆಗುತ್ತೆ ಇದು ಈ ಥರ ಹೊಲ್ಕೊಂಡ್ರೆ. ಈಗ ನೋಡಿ ಟಕ್ಸ್ ಹಿಡಿದು ಫಸ್ಟಿಗೆ ಕೆಳಗಿನ ಟಕ್ಸ್ ಹಿಡಿಬೇಕು, ಎಲ್ಲ ಒಂದು ಇಂಚು ತೊಗೋಬೇಕದು. ಬ್ಲೌಸು ಆರಾಮಾಗಿ ಕಲಿಬಹುದು ನೀವು. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕ್ತಿರೋ ವಿಡಿಯೋ ಎಲ್ಲ ಮೊದಲಿಗೆ ನಿಮಗೆ ಬರುತ್ತವೆ. ಇದೇ ಥರ ನಾನು ಟೇಲರಿಂಗ್ ವಿಡಿಯೋ, ಅಡುಗೆ ಟಿಪ್ಸು ಎಲ್ಲ ಥರ ಕೊಡ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಟಕ್ಸ್ ಎಲ್ಲ ಹಾಕಿ ಆಯಿತು. ಈಗ ಈಗ ಕ್ರಾಸ್ ಬೆಲ್ಟ್ ಹೊಲ್ಕೋಬೇಕು. ನೋಡಿ ಇದು ಕಟ್ ಮಾಡ್ಕೊ ಇಟ್ಕೊಂಡಿದ್ದೀನಿ. ಇದು ಮುಂದಿನ ಭಾಗಕ್ಕೆ ಬರುತ್ತೆ. ಇದು ಹಿಂದಿನ ಭಾಗಕ್ಕೆ ಲೈನಿಂಗ್ ಅದು ಡಬಲ್ ತೊಗೊಂಡಿದ್ದೀನಿ ನಾನು, ಸಿಂಗಲ್ ತೊಗೊಂಡಿಲ್ಲ. ಸಿಂಗಲ್ ತೊಗೊಂಡ್ರೆ ಅಷ್ಟು ತಾಳಿಕೆ ಬರೋದಿಲ್ಲ ಅಂಥೇಳಿ ನಾನು ಲೈನಿಂಗ್ ಬಟ್ಟೆ ಡಬಲ್ ತೊಗೊಂಡಿರ್ತೀನಿ ಹಿಂದಿನ ಭಾಗಕ್ಕೆ. ನೋಡಿ ಈ ಥರ ಸ್ಟಿಚ್ ಹಾಕೋಬೇಕು. ಫಸ್ಟಿಗೆ ಈ ಥರ ಸ್ಟಿಚ್ ಹಾಕೋಬೇಕು. ಇಲ್ಲಿ ಎಕ್ಸ್ಟ್ರಾ ಬಂದಿದ್ದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಇಟ್ಕೊಂಡು ಅದರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಸುತ್ತಲೂ ಒಂದು ಸೈಡು ಸ್ಟಿಚ್ ಹಾಕೋಬೇಕು, ಅಂದರೆ ಆ ಕಡೆ ಈ ಕಡೆ ಹೋಗಲ್ಲ, ಅದು ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ.
ಈ ಥರ ಸುತ್ತಲೂ ಸ್ಟಿಚ್ ಹಾಕ್ಕೋಬೇಕು. ಈಗ ನೋಡಿರಿ, ಎಕ್ಸ್ಟ್ರಾ ಬಂದಿದ್ದನ್ನು ಕಟ್ ಮಾಡ್ಕೋಬೇಕು. ಅದ್ರ ಮೇಲೆ ಒಂದು ಹೀಗೆ ಸ್ಟಿಚ್ ಹಾಕ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೋಬೇಕು. ಯಾಕಂದರೆ ಅದು ಎರಡೆರಡು ಪದರ ಇದೆಯಲ್ಲ, ಅದಕ್ಕೆ ಸ್ಟಿಚ್ ಹಾಕ್ಕೋಬೇಕು. ನಾನು ಗಟ್ಟಿ ಆಗಬೇಕಂತೇಳಿ ಎರಡೆರಡು ಇಟ್ಕೋತೀನಿ. ಒಂದೇ ಇಟ್ಕೊಂಡ್ರೆ ಅದು ತೆಳ್ಳಗಿರುತ್ತಲ್ವ ಬಟ್ಟೆ, ಹೀಗಾಗಿ ತಾಳ್ಕೆ ಬರಲ್ಲ. ಈಗ ನೋಡಿ, ಕ್ರಾಸ್ ಬೆಲ್ಟ್ ಆಯಿತು. ಈಗ ಟಕ್ಸನ್ನು ಸ್ವಲ್ಪ ತುದಿ ಕಟ್ ಮಾಡ್ಕೋಬೇಕು ಅಷ್ಟೇ, ಸ್ವಲ್ಪನೇ ತುದಿ. ಈಗ ನೋಡಿ, ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡಿಕೊಂಡು ಹೇಗೆ ಸ್ಟಿಚ್ ಮಾಡೋದು ಅಂತ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಿಮಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಸ್ಲೋ ಇದರಲ್ಲಿ ನಾನು ತೋರಿಸ್ತೀನಿ, ಕಮೆಂಟ್ ಮಾಡಿ. ಈಗ ನೋಡಿ, ಹೊಳಸ್ಕೋಬೇಕು ಅದನ್ನ. ಈ ರೀತಿ ಬರುತ್ತೆ ನೋಡಿ. ಈಗ ಇನ್ನೊಂದು ಸೈಡ್ನು ಅದೇ ರೀತಿ ಹೊಲ್ಕೋಬೇಕು. ನಿಮ್ಗೆ ಚೆನ್ನಾಗಿ ಅರ್ಥ ಆಗಲಿ ಅಂಥೇಳಿ ನಾನು ಎರಡು ಕಡೆ ಹೊಲಿಯೋದನ್ನು ತೋರಿಸಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಎಲ್ಲ ತೋರ್ಸೋಕೆ ಹೋದರೆ, ಆದರೂ ನಾನು ಎರಡೂ ಹೊಲಿಯೋದನ್ನು ತೋರಿಸಿದ್ದೀನಿ. ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲಿ ಒಂದೊಂದೇ ಪಾರ್ಟ್ಸ್ ಬೇಕಾದರೆ ತೋರಿಸಿ ಅಂದರೆ ತೋರಿಸ್ತೀನಿ. ನೀವು ಕಮೆಂಟ್ ಮಾಡಿ ನನಗೆ ಹೇಳಬೇಕು ಅಂದರೆ ನಾನು ಹಾಕ್ತೀನಿ. ನೋಡಿ, ಈಗ ಎರಡು ಭಾಗ ಮುಂದಿನ ಭಾಗ ಸ್ಟಿಚ್ ಆಯಿತು. ಈಗ ಹುಕ್ಸ್ ಪಟ್ಟಿ ಕಾಜು ಪಟ್ಟಿ ಮಾಡ್ಕೊಳ್ಳೋಣ. ಈಗ ಇದು ಕಾಜು ಪಟ್ಟಿ, ಇದು ಡಬಲ್ ಒಳಗೆ ಒಳಗೊಂದು ಲೈನಿಂಗ್ ಬಟ್ಟೆ ಇಟ್ಕೊಂಡು ಮೇಲಿಂದ ಬ್ಲೌಸ್ ಪೀಸನ್ನು ಇಟ್ಕೋಬೇಕು. ಹೀಗೆ ಕೆಳಗಡೆ ಮಡಚ್ಕೋಬೇಕು, ಆಮೇಲೆ ಮಡಚ್ಕೊಂಡು ಹೊಲಿಬೇಕು. ನಿಮ್ಗೆ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಒಂದು ಎರಡು ಸಲ ವಿಡಿಯೋನ ನೋಡಿ ಪೂರ್ತಿಯಾಗಿ ಚೆನ್ನಾಗಿ ಅರ್ಥ ಆಗತ್ತೆ. ಒಂದೇ ಸಲಕ್ಕೆ ಅರ್ಥ ಆಗಲ್ಲ ಅದು, ಒಂದು ಎರಡು ಮೂರು ಸಲ ಆದರೂ ವಿಡಿಯೋ ನೋಡಬೇಕು. ನೋಡಿ, ಕಾಜು ಪಟ್ಟಿ ಇದು.
ಒಂದೂವರೆ ಇಂಚಷ್ಟು ತೊಗೊಂಡಿದ್ದೀನಿ ನಾನು ಅಗಲ. ಈ ಒಂದು ಟಕ್ಸ್ ಹಾಕ್ಕೋಬೇಕಲ್ಲಿ ಕೆಳಗಡೆ ಬ್ಲೌಸಿಗೆ ಟಕ್ಸ್ ಬ ಎಲ್ಲಿ ಬರುತ್ತೋ ಅಲ್ಲಿ ಟಕ್ಸ್ ಹಾಕ್ಕೋಬೇಕು. ಈಗ ಅದರ ಮೇಲೆ ಒಂದು ಹೊಲಿಗೆ ಹಾಕ್ಕೋಬೇಕು. ಆಮೇಲೆ ಈ ಥರ ಮಡಚ್ಕೊಂಡು ಹೊಲಿಬೇಕು. ನೀವು ಮನಸ್ಸು ಕೊಟ್ಟು ನೋಡಿದರೆ ಅದು ತುಂಬ ಬೇಗ ಅರ್ಥ ಆಗುತ್ತೆ. ನೋಡಿ, ಆಯಿತು. ಈಗ ಕಾಜು ಪಟ್ಟಿ ಹುಕ್ಸ್ ಪಟ್ಟಿ ಎರಡೂ ಆಯಿತು. ಈಗ ಹಿಂದಿನ ಭಾಗದ ಟಕ್ಸ್ ಇದು ಒಂದು ಅರ್ಧ ಇಂಚಷ್ಟು ತಗೋಬೇಕು. ಉದ್ದ ಒಂದು ಐದು ಇಂಚು. ಎರಡು ಕಡೆ ಹಾಗೆ ಭುಜದಿಂದ ಕರೆಕ್ಟನ್ನು ಮಧ್ಯದಲ್ಲಿ ಬರಬೇಕದು ಟೆಕ್ಸು. ಎರಡು ಕಡೆ ಉದ್ದಕ್ಕೆ ಐದು ಇಂಚು, ಅಗಲಕ್ಕೆ ಅರ್ಧ ಇಂಚು. ಈಗ ಹಿಂದಿನ ಭಾಗದ ಇದು ಬೆ ಇದು ಪಟ್ಟಿ, ಇದು ಬೆನ್ನು ಪಟ್ಟಿ ಒಂದೂವರೆ ಇಂಚ್ ತೊಗೊಂಡಿದ್ದೀನಿ ನಾನು ಇದು ಅಗಲ. ಈಗ ಮಡಚ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಿಕೊಂಡು ಹಚ್ಕೋಬೇಕು. ಈಗ ಟಕ್ಸ್ ಬಂದಲ್ಲಿ ಒಂದು ಸಣ್ಣದಾಗಿ ಟಕ್ಸ್ ಕೊಡಿ. ಈಗ ಇಲ್ಲಿನೂ ಒಂದು ಟಕ್ಸ್ ಬರುತ್ತೆ, ಅಲ್ಲಿನೂ ಒಂದು ಟಕ್ಸ್ ಕೊಡಿ. ಈಗ ಇದರ ಮೇಲ್ಗಡೆಯಿಂದ ಒಂದು ಹೊಲಿಗೆ ಹಾಕ್ಕೋಬೇಕು. ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡಿ. ಈಗ ನೋಡಿ, ಬೆನ್ಪಟ್ಟಿ ಆಯಿತು. ಈಗ ಪೈಪಿಂಗು ಈಗ ಒಂದೂವರೆ ಇಂಚಷ್ಟು ನಾನು ಅಗಲ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ರಾಸ್ ಕಟಿಂಗ್ ಮಾಡಬೇಕು, ಸೀದಾ ಕಟಿಂಗ್ ಮಾಡಬಾರ್ದು, ಕ್ರಾಸಲ್ಲೇ ಬರಬೇಕಿದು. ಇದು ಸ್ಟಿಚ್ ಹಾಕುವಾಗಲೂ ಕ್ರಾಸ್ ಇಟ್ಕೊಂಡೇ ಸ್ಟಿಚ್ ಹಾಕ್ಕೋಬೇಕು, ಅಂದ್ರಷ್ಟೇ ಪೈಪಿಂಗ್ ಕರೆಕ್ಟ್ ಬರುತ್ತೆ, ಇಲ್ಲ ಅಂದರೆ ಪೈಪಿಂಗ್ ಕರೆಕ್ಟ್ ಬರಲ್ಲ. ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡಬೇಕು. ಈಗ ನೋಡಿ, ಪೈಪಿಂಗ್ ಪಟ್ಟಿ ಆಯಿತು. ಈಗ ಮಡಚಿಕೊಂಡು ಹೊಲ್ಕೋಬೇಕು. ನಾನಿದು ಪೈಪಿಂಗ್ ಪಟ್ಟಿನೂ ಡಬಲ್ ಇಟ್ಕೊಂಡೆ ಹೊಲಿತೇನೆ ನಾನು, ಅಂದರೆ ನೀಟಾಗಿ ಬರುತ್ತೆ ಪೈಪಿಂಗು. ಒಬ್ಬೊಬ್ಬರು ಒಂದೊಂದು ಥರ ಇಟ್ಕೋತಾರೆ, ಆದರೆ ನಾನು ಇಟ್ಕೊಳ್ಳೋದು ಇದೇ ಥರ. ರೆಡ್ ಪೈಪಿಂಗ್ ಬಂದ ಹಾಗೆ ಬರುತ್ತೆ ಇದು.
ಈಗ ನೋಡಿ, ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಡಚ್ಕೊಂಡು ಹಚ್ಕೋಬೇಕು. ಒಂದೇ ಲೆವೆಲಾಗಿ ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಹಚ್ಕೋಬೇಕು. ಆ ಕಡೆ ಈ ಕಡೆ ಹೋಗಬಾರ್ದು, ಹೊಲಿಗೆ ಸ್ಟ್ರೇಟ್ ಬರಬೇಕು. ಹೊಲಿಗೆ ಎಲ್ಲ ಹೆಚ್ಚು ಕಮ್ಮಿ ಆಗಬಾರ್ದು. ಒಂದೇ ಲೆವೆಲಿಗೆ ಬಂದರೆ ಪೈಪಿಂಗ್ ನೀಟಾಗಿ ಬರುತ್ತೆ, ಇಲ್ಲ ಅಂದರೆ ಕೆಟ್ಟು ಹೋಗುತ್ತೆ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಮಡಚ್ಕೋಬೇಕು. ಈಗ ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡ್ಕೋಬೇಕು. ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಪೂರ್ತಿ ತೋರಿಸಿದ್ದೀನಿ, ಎಲ್ಲೂ ಕಟ್ ಮಾಡಿಲ್ಲ. ಕಟ್ ಮಾಡಿದರೆ ಏನಾಗುತ್ತೆ ಅಂದರೆ ಅರ್ಥನೇ ಆಗಲ್ಲ. ಮಧ್ಯ ಮಧ್ಯದಲ್ಲಿ ನಾವು ಕಟ್ ಮಾಡಿದರೆ ವಿಡಿಯೋ ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ಅರ್ಥ ಆಗಬೇಕಂಥೇಳಿ ಎಲ್ಲ ತೋರಿಸಿದ್ದೀನಿ. ಈಗ ಸಣ್ಣದಾಗಿ ಮಡಚ್ಕೊಂಡು ಅದು ಪೈಪಿಂಗ್ ಮಧ್ಯದಲ್ಲಿ ಬರಬೇಕದು ಹೊಲಿಗೆ. ಇದು ನೋಡಿ ಎಷ್ಟು ಸಣ್ಣದಾಗಿ ಥ್ರೆಡ್ ಪೈಪಿಂಗ್ ಬಂದ ಹಾಗೆ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಹೊಲಿಗೆ ಯಾವಾಗಲೂ ಪೈಪಿಂಗ್ ಮಧ್ಯದಲ್ಲೇ ಇರಬೇಕು, ಆ ಕಡೆ ಈ ಕಡೆ ಹೋಗಲೇಬಾರ್ದು. ನೋಡಿ ಎಷ್ಟು ನೀಟಾಗಿ ಸಣ್ಣದಾಗಿ ಒಂದೇ ಥರ ಬಂದಿದೆ ನೋಡಿ. ನೀವು ಹೊಲಿತಾ ಹೊಲಿತಾ ನಿಮಗೆ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಫಸ್ಟು ಸ್ವಲ್ಪ ಕೆಟ್ಟು ಹೋಗುತ್ತೆ, ಆಮೇಲೆ ಹೊಲಿತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀಟಾಗಿ ಬರುತ್ತೆ ಪೈಪಿಂಗು. ಒಂದೇ ಸಲ ಯಾರಿಗೂ ಅರ್ಥ ಆಗಲ್ಲ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಲ್ಲ ಅರ್ಥ ಆಗುತ್ತೆ. ಈಗ ನೋಡಿ ಪೈಪಿಂಗ್ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಒಂದೇ ಲೆವೆಲಾಗಿ ಪೈಪಿಂಗ್ ಎಲ್ಲ ಮುಗೀತು. ಈಗ ಸ್ಲೀವ್ ಸ್ಟಿಚ್ ಮಾಡ್ಕೊಳ್ಳೋಣ. ಈ ಸ್ಲೀವಲ್ಲಿ ಏನಾಗಿದೆ ಅಂದರೆ ಅಗಲಕ್ಕೆ ಬಟ್ಟೆ ಕಡಿಮೆ ಬಿದ್ದಿದೆ, ಹೀಗಾಗಿ ನಾನು ಎಕ್ಸ್ಟ್ರಾ ಪೀಸು ಹಚ್ಕೋತಾ ಇದ್ದೀನಿ. ಇದು ನಾಲ್ಕು ಪೀಸ್ ಇದ್ದಾವೆ ಈಗ, ಆ ಕಡೆ ಎರಡು ಈ ಕಡೆ ಎರಡು, ಎರಡು ತೋಳಿಗೆ ಒಂದೊಂದು ತೋಳಿಗೆ ಎರಡೆರಡು ಪೀಸು ಆ ಕಡೆ ಈ ಕಡೆ. ನೋಡಿ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಎರಡು ಸೈಡಲ್ಲೂ ಅದೇ ಥರ ಜಾಯಿಂಟ್ ಮಾಡ್ಕೋಬೇಕು. ಉಲ್ಟಾ ಎಲ್ಲಿ ಬರುತ್ತೆ ಸೀದಾ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ಹಚ್ಕೋಬೇಕು. ಇಲ್ಲ ಅಂದರೆ ಬಿಚ್ಚೋದು ಇದು ಇದೇ ಥರ ಮತ್ತು ಕೆಲಸ ಆಗುತ್ತೆ ಎಕ್ಸ್ಟ್ರಾ. ಫಸ್ಟೆಲ್ಲ ನೋಡಿಕೊಂಡು ಹಚ್ಕೋಬೇಕು ನೀವು ಬಿಗಿನರ್ಸ್ ಆಗಿದ್ದರೆ.
ನೋಡಿ, ಇದು ಒಂದು ಫಸ್ಟ್ ಒಂದು ಹೊಲಿಗೆ ಹಾಕ್ಕೊಂಡು ಆಮೇಲೆ ಅದರ ಮೇಲ್ಗಡೆ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು ಈ ಥರ. ನೋಡಿ, ಇದು ಮೇಲ್ಗಡೆ ಹೊಲಿಗೆ ಅಂದರೆ ಗಟ್ಟಿ ಆಗುತ್ತೆ, ಒಂದೇ ಹೊಲಿಗೆ ಆದರೆ ಗಟ್ಟಿ ಆಗಲ್ಲ. ನೋಡಿ, ನಾಲ್ಕು ಪೀಸಿಗೂ ಅದೇ ಥರ ಹೊಲಿಗೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಆಯಿತು ನೋಡಿ. ಈಗ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಸ್ಲೀವನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ನಾನು ಕರೆಕ್ಟ್ ಅಳತೆ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಪೀಸು ಅದು ಎಕ್ಸ್ಟ್ರಾ ಬಂದಿದೆ, ಆಮೇಲೆ ನಾವು ಕಟ್ ಮಾಡ್ಕೋಬೇಕು ಸ್ಟಿಚ್ ಮಾಡಿಕೊಂಡು. ಈಗ ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ಲೈನಿಂಗ್ ಎಷ್ಟಿದೆ ಅಷ್ಟು ನೋಡಿಕೊಂಡು ಅದರ ಮೇಲೇ ಸ್ಟಿಚ್ ಹಾಕ್ಕೋಬೇಕು. ಎಕ್ಸ್ಟ್ರಾ ಬಂದಿರೋದನ್ನು ಆಮೇಲೆ ಕಟ್ ಮಾಡ್ಕೋಬೇಕು ಈ ಥರ. ಈಗ ನೋಡಿ, ಕಟ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಬಂದಿರೋದನ್ನು. ಈಗ ಸ್ಲೀವ್ಸು ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಈಗ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಮಧ್ಯದಲ್ಲಿ ಅದು ಬರುತ್ತೆ, ಅದು ಭುಜದ ಮೇಲೆ. ನೋಡಿ, ಸ್ಟಿಚ್ ಆಯಿತು ಇಲ್ಲಿ. ಇದಕ್ಕೆ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು. ಈಗ ನೋಡಿ, ಎರಡು ಹೊಲಿಗೆ ಆಯಿತು. ಈಗ ಫಿಟ್ಟಿಂಗ್ ಮಾಡ್ಕೊಳ್ಳೋಣ. ಈಗ ಅವರ ಅಳತೆ ಬ್ಲೌಸ್ ಹಿಡ್ಕೊಂಡು ನೋಡ್ಕೋಬೇಕು ಎಷ್ಟು ಜಾಸ್ತಿ ಬಂದಿದೆ ಅಂತ. ಇದು ಮೂರು ಇಂಚು ಜಾಸ್ತಿ ಬಂದಿದೆ. ನಾವು ಇಲ್ಲಿ ಮಾರ್ಕ್ ಹಾಕ್ಕೊಂಡು ಫಿಟ್ಟಿಂಗ್ ಮಾಡ್ಕೋಬೇಕು. ಒಂದೊಂದು ಸೈಡಿಗೆ ಮುಕ್ಕಾಲು ಇಂಚು ಹಿಡ್ಕೋಬೇಕು. ಇದು ಎಂಟು ಕಾಲಿದೆ ಬಗಲು, ಇಲ್ಲಿ ಐದೂವರೆ ಇದೆ ತೋಳು.
ಅವ್ರ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿಕೊಂಡು ಕರೆಕ್ಟಾಗಿ ಮಾರ್ಕ್ ಹಾಕ್ಕೋಬೇಕು. ಹಾಕ್ಕೊಂಡು ಫಿಟ್ಟಿಂಗ್ ಮಾಡ್ಕೋಬೇಕು. ಐದೂವರೆಗೊಂದು ಮಾರ್ಕ್ ಹಾಕ್ಕೋಬೇಕು. ಆಮೇಲೆ ಬಗಲಿಗೆ ಎಂಟು ಕಾಲು. ನೋಡಿ, ಒಂದು ಮೂರು ಸ್ಟಿಚ್ ಹಾಕ್ಕೋಬೇಕು. ನೋಡಿ, ನಾನು ಮೂರು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಬಂದಿರೋದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಅಂದರೆ ಏನು ಬಿಚ್ಚಲ್ಲ, ಇದು ಎಳೆ ಎಳೆ ಬರಲ್ಲ ಸೈಡಿಗೆ. ನೋಡಿ, ಬ್ಲೌಸ್ ಆಯಿತು. ನಿಮಗೆ ಮ ನೀವು ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕಂತನೋ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನೋಡಿ, ಈಗ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.